Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್, ಜೀವನದಲ್ಲಿ ಏನು ಗೊತ್ತಾ, ಯಾವುದರಿಂದನೂ ನಾವು ಬೀಳಬಾರ್ದು. ಯಾವುದರಿಂದ ನಾವು ಬಿದ್ರೂ ನಮ್ಮ ಜೀವನ ಸರ್ವನಾಶ ಅಂತಲೇ ಹೇಳ್ಬೋದು. ಯಾಕಂದರೆ ಜೀವನದಲ್ಲಿ ಫೇಸು ಫೇಸ್ ಮಾಡಬೇಕು, ಏನೇ ಬಂದರೂ ಎದುರಿಸ್ಬೇಕು. ಯಾರಿಂದ ನಮ್ಮನ್ನು ಕೇವಲವಾಗಿ ನೋಡೋರ ಮುಂದೆ ಅವ್ರ ಹಿಂದಿಂದೆ ಹೋಗ್ತಾಯಿದ್ರೆ ನಿಮ್ಮನ್ನು ಎಲ್ಲೋ ಇಟ್ಬಿಟ್ಟಿರ್ತಾರೆ. ನಿಮಗೆ ಒಂದು ಸ್ಥಾನ ಮಾನ ಏನೂ ಇರೋಲ್ಲ, ನಿಮಗೆ ಹ ಗೌರವನೂ ಕೊಡೋಲ್ಲ, ಒಂಥರ ಕೇವಲವಾಗಿ ನೋಡ್ತಿರ್ತಾರೆ. ದುಡ್ಡಿದ್ದ ಜನಗಳ ಹಿಂದೆ ಅಂತೂ ಹೋಗ್ಬಿಟ್ರಂತೂ ಇನ್ನು ಹೇಳೋದೇ ಬೇಡ, ತುಂಬಾ ಕೇವಲವಾಗಿ ನೋಡ್ತಾರೆ. ಮತ್ತು ಹಾಗೆ ಪ್ರೀತಿ ಹಿಂದೆ ಬಿದ್ದವರಂತೂ ಹೆಣ್ಣೇ ಆಗಲಿ ಗಂಡೇ ಆಗಲಿ ಉದ್ಧಾರ ಆಗಿರೋ ಚರಿತ್ರೆಯೇ ಇಲ್ಲ. ಅದರಲ್ಲೂ ನೂರಕ್ಕೆ ಒಂದು ಎಂಬತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟೇನೋ ಒಂದು ಒಳ್ಳೆಯ ಜೀವನ ಅನ್ನೋದೈತೆ. ಇನ್ನು ತೊಂಬತ್ತು ಪರ್ಸೆಂಟು ಫುಲ್ಲು ಜೀವನದಲ್ಲಿ ಹೋಗಿ ಜೀವನ ನರಕ ನೋಡಿರೋರೇ ಹೆಚ್ಚೇ ಹೊರ್ತು ಒಳ್ಳೆಯದಂತೂ ನೋಡಿರೋಕ್ಕೆ ಯಾರೂ ಚಾನ್ಸೇ ಇಲ್ಲ, ಆಯಿತಾ? ಹಾಗಾಗಿ ಜೀವನದಲ್ಲಿ ಆಮೇಲೆ ನಮ್ಮನ್ನು ಇಷ್ಟಪಡೋವಂಥ ವ್ಯಕ್ತಿಗಳ ಮುಂದೆ ಇಷ್ಟಪಡೋರ ಜೊತೆ ಹೋಗಿ ನಿಂತ್ಕೊಂಡ್ರು ಆಯ್ತಾ, ನಮ್ಮನ್ನು ಬೇಡ ಅಂತ ತಿರಸ್ಕಾರ ಹೋಗಿರೋಂಥ ವ್ಯಕ್ತಿಗಳ ಬಗ್ಗೆ ಯೋಚನೆ ಮಾಡ್ಕೊಂಡು ಮಾಡ್ಕೊಂಡು ಅವ್ರ ಹಿಂದೆ ಬೆನ್ನಿಂದೆ ಹೋಗೋದು, ಅವ್ರ ಹಿಂದಿಂದೆ ನಾವು ಹೋಗ್ತಾ ಇದ್ದಷ್ಟು ನಮ್ಮನ್ನು ಇನ್ನೂ ಕೇವಲವಾಗಿ ನೋಡ್ತಾರೆ. ಪ್ರೀತಿ ಹಿಂದೆ ಆಗಲಿ, ದುಡ್ಡಿನ ಹಿಂದೆ ಆಗಲಿ, ಹಾಗೆ ಕೆಟ್ಟವ್ರ ಸಹವಾಸದ ಹಿಂದೆ ಆಗಲಿ ಹೋದರೆ ನಮ್ಮ ಜೀವನ ಯಾವತ್ತಿದ್ರೂ ನರಕನೇ ಆಗುತ್ತೆ. ನಾವು ಜೀವನದಲ್ಲಿ ಯಾವಾಗಲೂ ಮುಂದೆ ಇರಬೇಕು. ಏನೇ ಇದ್ರೂ ಫೇಸ್ ಫೇಸ್ ಮಾತಾಡ್ತಾರೆ ನೋಡಿರಿ, ಅಂಥವ್ರ ಸಹವಾಸ ಮಾಡಿರಿ, ಅದಕ್ಕೊಂದು ನಿಮ್ಗೊಂದು ಅರ್ಥ ಇರುತ್ತೆ. ಆಮೇಲೆ ನೀವೇನಾದ್ರೂ ಅವ್ರು ನಮ್ಮನ್ನು ಕೇವಲ ದುಡ್ಡು ಕಾಸಿಂದ ಇದ್ದಾರೆ, ಅವರು ಒಳ್ಳೆಯ ಸ್ನೇಹಿತ, ನಮಗೊಂದು ಸಪೋರ್ಟ್ ಮಾಡ್ತಾರೆ ಅಂದ್ಕೊಂಡು ನೀವು ಅವ್ರ ಹಿಂದೆ ಹೋಗಿ ಅಲ್ಲಿ ನಿಮಗೆ ನೋವೇ ಹೊರ್ತು ಇನ್ನೇನಿಲ್ಲ. ಯಾಕಂದರೆ ತುಂಬ ಫ್ರೆಂಡ್ಶಿಪ್ ತುಂಬಾ ಒಂದು ಗೌರವ ಇದ್ದಂಥದ್ದು, ಅದು ತುಂಬ ಜನ ಉಳಿಸ್ಕೊತಾರೆ. ಇನ್ನು ಕೆಲವರು ದುಡ್ಡಲ್ಲಿ ಅಳೀತಾರೆ. ಹಾಗಾಗಿ ಅವ್ರ ಹಿಂದೆಗಳ ಹಿಂದೆ ಅಂತೂ ಹೋಗ್ಲೇಬೇಡಿ. ಮತ್ತು ಇನ್ನೊಂದು, ಇನ್ನೊಬ್ರನ್ನ ನೆಚ್ಕೊಂಡಂತೂ ಹೊರಗಡೆ ಹೋಗಬೇಡಿ. ಅವ್ರು ನಮ್ಮ ಜೊತೆಗಿದ್ದಾರೆ, ಅವರೇನೋ ನಮ್ಮನ್ನು ನೋಡ್ಕೋತಾರೆ ಮಾಡ್ತಾರೆ ಅಂತ ಅಂದ್ಕೊಂಡೆಲ್ಲ ಹೋಗೋಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ ಯಾರೂ ಆಗಲ್ಲ. ಸಮಯ ನೋಡಿ ಕೈ ಕೊಡುವಂಥ ವ್ಯಕ್ತಿಗಳು, ಸ್ನೇಹನೇ ಆಗಿರ್ಬೋದು, ಪ್ರೀತಿನೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಯಾಕಂದರೆ ಇದು ಎಲ್ಲರಿಗೂ ಹೇಳ್ತಾಯಿಲ್ಲ, ಕೆಲವೊಬ್ರಿಗೆ ಅದನ್ನ ಹೇಳ್ತಾ ಇರೋದು ಅಷ್ಟೇ. ಹಾಗಾಗಿ ಫ್ರೆಂಡ್ಸ್, ಜೀವನದಲ್ಲಿ ಮುಂದೆ ಮುಂದೆ ಫೇಸ್ ಮಾಡಬೇಕೇ ಹೊರ್ತು ಹೋಗ್ಬೇಡಿ. ಪ್ರೀತಿಲಿ ಹೋಯ್ತಾ ಮೋಸ, ವಂಚನೆ, ದ್ರೋಹ, ಒಬ್ರಿಗೊಬ್ರು ಅವರು ನಮ್ಗೆ ಆಗಲ್ಲ ಅಂತ ಇದ್ರೂ, ಅವ್ರಿಗೆ ಬೇಡ ಅಂದ್ರೂ ಬಯಸಿ ಬಯಸಿ ಹೋಗೋದು. ಈಗ ಒಬ್ಬ ಒಂದು ಹೆಣ್ಣೇ ಆಗಲಿ ಗಂಡೇ ಆಗಲಿ, ಆ ಪ್ರೀತಿ ನಮಗೆ ಬೇಡ ಅಂತ ಅಂದ ತಕ್ಷಣ ನಾವು ಬಿಟ್ಬಿಡಲ್ಲ, ಅದು ಅಲ್ಲಿಗೆ ಹೋಗಲಿ ಬಿಡು, ಅವಳ ಜೀವನ ಅವಳು ಕಟ್ಟಲಿ, ಅವನ ಜೀವನ ಅವ್ನು ಕ ಮಾಡಿಕೊಳ್ಳಿ, ನಾವು ನಮ್ಮ ಪಾಡಿಗೆ ಇರೋಣ ಅಂತ ಅನ್ನೋದಿಲ್ಲ. ಬೇಡ ಅನ್ನೋ ವ್ಯಕ್ತಿಗಳ ಬಗ್ಗೆ ಜಾಸ್ತಿ ಪ್ರೀತಿ ಅಂತೆ ಫ್ರೆಂಡ್ಸ್. ಅದು ಹೆಣ್ಣಿಗೆ ಆಗಲಿ ಗಂಡಿಗೆ ಆಗಲಿ ಜಾಸ್ತಿ ಪ್ರೀತಿ ಅದು.
ಅವನ್ನ ಬಯಸಿ ಬಯಸಿ ಹೋಗುವಂಥ ಪ್ರೀತಿ ಅವ್ನು ಬೇಡ, ಅವನಿಂದ ನಮಗೆ ತೊಂದರೆ ಆಗ್ತಾಯಿದೆ ಅಂದ್ರೂ ಇಲ್ಲ ಅವನೇ ಬೇಕು, ಇಲ್ಲ ಅವಳೇ ಬೇಕು ಅಂತ ಹೋಗೋದು. ನಾಳೆ ದಿನ ಅದು ಎಲ್ಲೆಲ್ಲೋ ಹೋಗಿ ಮುಟ್ಟುತ್ತೆ. ಇದು ಅರ್ಥ ಮಾಡ್ಕೊಳ್ಳೋ ತುಂಬ ಜನ ಅರ್ಥನೇ ಮಾಡ್ಕೊಳ್ಳಲ್ಲ. ಆ ಹೇಳಿದ್ರು ಆ ಕ್ಷಣಕ್ಕೆ ಕೇಳ್ತಾರೆ, ಮತ್ತೆ ಅವರ ಕೆಲಸಗಳನ್ನ ಅವರು ಮತ್ತೆ ರಿಪೀಟ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಒಂದು ಬಂದು ದುಡ್ಡಿದ್ದವ್ರ ಹಿಂದೆ, ದುಡ್ಡಿದ್ದವ್ರ ಹಿಂದೆನೂ ಹೋಗಬೇಡಿ, ದುಡ್ಡು ಹಿಂದೆನೂ ಹೋಗಬೇಡಿ ಫ್ರೆಂಡ್ಸು. ಯಾಕೆ ಗೊತ್ತಾ, ದುಡ್ಡಿಂದೆ ಹೋದರೆ ಆಯಿತಾ, ದುಡ್ಡಿರೋ ಜನ ದುಡ್ಡಿಂದೆ ಹೋದರೆ ನಮ್ಮ ಜೀವನಗಳನ್ನೇ ಹಾಳು ಮಾಡ್ಕೋಬೇಕಾಗುತ್ತೆ. ಎಷ್ಟೋ ಜನ ದುಡ್ಡಿಂದೆ ಬಿದ್ದು ಲೈಫನ್ನೇ ಹಾಳು ಮಾಡ್ಕೊಂಡಿದ್ದಾರೆ. ಹೆಣ್ ತಂದೆ ತಾಯಿ ಪ್ರೀತಿಯಿಂದ ದೂರ ಇದ್ದಾರೆ, ಗಂಡ ಹೆಂಡತಿ ಮಧ್ಯದಲ್ಲಿ ಮನಸ್ತಾಪಗಳು, ಮಕ್ಕಳ ಮಧ್ಯದಲ್ಲಿ ಮನಸ್ತಾಪಗಳು, ರಿಲೇಟಿವ್ಗಳ ಮಧ್ಯೆ ಮನಸ್ತಾಪಗಳು, ವೈರಿ ವೈರಿ ಅಂದರೆ ಅವರು ದುಡ್ಡಿಂದೆ ಬಿದ್ದುಬಿಟ್ಟಿರ್ತಾರೆ. ದುಡ್ಡೇ ಜೀವನ, ದುಡ್ಡಿದ್ರೆ ಎಲ್ಲ ಅಂತ. ದುಡ್ಡು ಬೇಕು, ಆದರೆ ಜೀವನ ಮಾಡೋಕ್ಕಷ್ಟೇ. ಅಂದರೆ ಅವರು ನಾವು ತಲೆಮಾರುಗಂಟ ಸಂಪಾದನೆ ಮಾಡ್ತೀವಿ ಅಂತ ಒಯ್ತಾರೆ, ಅವ್ರ ಜೀವನನೇ ಹಾಳು ಮಾಡ್ಕೊಂಡಿರೋರು ತುಂಬ ಜನ ಇದ್ದಾರೆ. ಅಂದರೆ ದುಡ್ಡಿಂದ ಬಿದ್ದವರು ಯಾರೂ ಜೀವನದಲ್ಲಿ ಜಾಸ್ತಿ ದಿನ ಬದುಕೇ ಇಲ್ಲ, ನಾನು ನಾನು ತಿಳಿದ ಮಟ್ಟಿಗೆ. ಯಾಕಂದರೆ ಅವ್ರು ಬರೀ ದುಡ್ಡುಗೋಸ್ಕರ ಇಷ್ಟಪಡ್ತಾರೆ. ಆ ಬಿ ದುಡ್ಡಿಂದೆ ಒಳ್ಳೇದಿರುತ್ತೋ ಕೆಟ್ಟದಿರುತ್ತೋ ಅದೇನು ಅಂತ ಗೊತ್ತಿರಲ್ಲ, ಆದರೂ ಹೋಗ್ತಾರೆ, ಜೀವನ ಹಾಳು ಮಾಡ್ಕೋತಾರೆ. ಇನ್ನು ದುಡ್ಡಿದ್ದ ಜನಗಳ ಹಿಂದೆ ಅಂತೂ ಒಟ್ಟು ಹೋಗ್ಬಾರ್ದು. ಏನು ಗೊತ್ತಾ ಫ್ರೆಂಡ್ಸ್, ದುಡ್ಡಿದ್ದವ್ನಿಗೆ ಒಂಥರ ಹಾಮು, ನಾನು ದುಡ್ಡಿಟ್ಟಿದ್ದೀನಿ ಅಂತ ಅಂದ್ಕೊಂಡು ಜೊತೆಗಿರೋರ್ನೆಲ್ಲ ಕೇವಲವಾಗಿ ನೋಡೋದು. ಅವ್ರು ಹೆಂಗೆ ಸಂಪಾದನೆ ಮಾಡಿರ್ತಾರೋ ಅದು ನೆಕ್ಸ್ಟ್ ಬರೋಲ್ಲ. ಅಂದರೆ ಎಲ್ಲನೂ ಒಂಥರ ಕೇವಲ ಮಾಡಿದ್ದು, ನಾನು ದುಡ್ಡಿಟ್ಟಿದ್ದೀನಿ, ನಾನೇ ಮೇಲು, ನನಗಿಂತ ಮೇಲೆ ಯಾರೂ ಇಲ್ಲ, ನಾನೇ ಎಲ್ಲ ಹೆಚ್ಚು, ಅವರೆಲ್ಲ ನನ್ನ ಕಾಲಿಗಿಂತ ಕೀಳು, ನನ್ನ ಸಂಬಂಧಿಕರು ನನ್ನ ಕಾಲಿಗಿಂತ ಕೀಳು, ಈ ಒಂದು ಅಹಮನ್ನು ಬೆಳೆಸ್ಕೊಂಬಿಟ್ಟಿರ್ತಾರೆ. ಅವರಿಗೆ ಒಂದು ರೂಪಾಯಿ ಖರ್ಚು ಮಾಡೋ ಕೆಪಾಸಿಟಿ ಇರೋಲ್ಲ. ನಮ್ಮ ಸ್ನೇಹಿತರಾಗಲಿ, ಫ್ರೆಂಡಾಗಲಿ, ಸಂಬಂಧಿಕರೇ ಬಂದಿದ್ದಾರೆ, ಅವ್ರಿಗೊಂದು ಲೋಟ ಕಾಫಿ ಕೊಡೋಣ, ನೀರು ಕೊಡೋಣ, ಎಣ್ಣೆ ಆಗಲಿ ಗಂಡೇ ಆಗಲಿ, ದುಡ್ಡಿರೋರ ಹತ್ರ ಮಾತ್ರ ಸ್ನೇಹ ಬೆಳ್ಸೋಕೆ ಹೋಗಬೇಡಿ. ಅದು ಯಾವತ್ತಿದ್ರೂ ಮುಳುವೆ ಅಂತಲೇ ಹೇಳ್ಬೋದು. ಅದು ನನಗೂ ಒಂದು ಅನುಭವ ಆಗಿದೆ. ರಿಲೇಟಿವ್ಗಳಲ್ಲಿ ಏನು ಗೊತ್ತಾ, ದುಡ್ಡಿದ್ದ ತಕ್ಷಣ ಏನೋ ಅವ್ರು ನಮ್ಮ ಜೊತೆ ಇರ್ತಾರೆ, ದುಡ್ಡಿದೆಯಲ್ಲ ಅದಕ್ಕೆ ನಮ್ಮ ಮನೆಗೆ ಬರ್ತಾರೆ ಅಂತ ಅಂದ ತಕ್ಷಣ ತುಂಬ ಕೇವಲವಾಗಿ ನೋಡ್ತಾರೆ. ಅದು ಇವ್ರದ್ದೆಲ್ಲ ಅದೊಂದು ಬುದ್ಧಿಗಳು, ಏನೂ ಮಾಡೋಕ್ಕಾಗಲ್ಲ. ಹಾಗೆ ಜೀವನದಲ್ಲಿ ದುಡ್ಡಿಂದೆ ಮತ್ತು ಹಾಗೆ ಮಣ್ಣಿಂದೆ ಮತ್ತು ಹಾಗೆ ಬಂದು ಹೆಣ್ಣಿಂದೆ ಯಾವತ್ತೂ ಹೋಗೋಕೆ ಹೋಗಬೇಡಿ. ಯಾಕಂದರೆ ಹೆಣ್ಣು ಹೊಣ್ಣು ಮಣ್ಣು ತಾನಾಗೆ ಒಲಿದು ಬರಬೇಕಂತೆ. ಆ ಒಲಿದು ಬಂದ್ರೇ ಅದಕ್ಕೊಂದು ವ್ಯಾಲ್ಯೂ, ಅದಕ್ಕೊಂದು ಅರ್ಥ ಇರುತ್ತೆ. ಹಾಗೆ ಜೀವನದಲ್ಲಿ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಹಿಂದೆ ಮಾತಾಡೋರು ಹಿಂದೆ ಆಗೇ ಇರ್ತಾರೆ, ಮುಂದೆ ಮಾತಾಡೋರು ಮುಂದೆ ಆಗಿರ್ತಾರೆ. ನಾವು ಎಲ್ಲನೂ ಒಳ್ಳೆಯದು ಕೆಟ್ಟದ್ದು ನೋಡಿ ತೂಕೊಂಡು ಜೀವನದಲ್ಲಿ ಅರ್ಥಪೂರ್ಣವಾಗಿ ಬಾಳಾಟ ಮಾಡಿದ್ರೇ ಬಾಳಕ್ಕೆ ಒಂದು ಅರ್ಥ ಇರುತ್ತೆ. ಮುಂದೆ ಮಾತಾಡೋರು ಮುಂದೆ ಆಗೇ ಇರ್ತಾರೆ, ಹಿಂದೆ ಮಾತಾಡೋರು ಹಿಂದೆ ಇರ್ತಾರೆ. ಜೀವನದಲ್ಲಿ ಮಾತ್ರ ಎಡಗಬೇಕಾದ್ರೆ ನಡಿಬೇಕಾದ್ರೆ ನೋಡಿ ಮಾಡಿ ಎಡಗಿ, ನೋಡಿ ಮಾಡಿ ನಡೀರಿ, ನಿಮ್ಮ ಜೀವನಕ್ಕೊಂದು ಅರ್ಥ ಸಿಗುತ್ತೆ. ಯಾರೋ ಹೇಳ್ತಾರೆ ಅಂತ ಪ್ರೀತಿಗೋಸ್ಕರ ಹಿಂದೆ ಬೀಳಬೇಡಿ, ದುಡ್ಡಿಗೋಸ್ಕರ ಹಿಂದೆ ಬೀಳಬೇಡಿ.
ಅದು ನಿಮಗೆ ಅದೃಷ್ಟ ಅನ್ನೋದಿದ್ದರೆ ನಿಮ್ಮ ಕಾಲಡಿಗೆ ಅದೇ ಹುಡ್ಕೊಂಡು ಬಂದೇ ಬರುತ್ತೆ ನಿಮ್ಮ ಹತ್ರಕ್ಕೆ. ಎಲ್ಲದಕ್ಕೂ ದೇವರು ಅನ್ನೋನೊಬ್ಬನ ನಂಬಿ, ಜನನ ನಂಬೋದನ್ನ ಬಿಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.